ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತು leaf ಫಿಲ್ಲಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಮೊದಲಿಗೆ ಈ ಥರ ಲೀಫ್ನ ಮಾರ್ಕಿಂಗ್ ಮಾಡ್ಕೊಳ್ಳಿ. ಮಾರ್ಕಿಂಗ್ ಮಾಡಿಕೊಂಡು ಅದಾದ ನಂತರ ಜರಿ ಥ್ರೆಡ್ಡಿಂದ ಈ ಥರ ಬಾರ್ಡರ್ನ ಫಿಲ್ ಮಾಡ್ಕೊಳ್ಳಿ. ಜರಿ ಥ್ರೆಡ್ಡಿಂದ ನಾನು ಬಾರ್ಡರ್ನ ಈ ಥರ ಚೈನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಒಂದೇ ರೀತಿಯಾಗಿ ನಿಮಗೆ leaf ಡ್ರಾಯಿಂಗ್ ಮಾಡೋಕ್ಕೆ ಬರಲ್ಲ ಅಂದರೆ ಒಂದು ರಟ್ಟಲ್ಲಿ ಲೀಫ್ನ ಒಂದು ಡಿಸೈನ್ ಮಾಡ್ಕೊಳ್ಳಿ. ಅದಾದ ನಂತರ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಇದೇ ರೀತಿಯಾಗಿ ಬಟ್ಟೆ ಮೇಲೆ ಇಟ್ಕೊಂಡು ಡ್ರಾಯಿಂಗ್ ಮಾಡ್ಕೊಳ್ಳಿ. ಆವಾಗ ಒಂದೇ ರೀತಿಯಾದ leaf ನಿಮಗೆ ಬರುತ್ತೆ. ಇದು ಬ್ಲೌಸ್ ಡಿಸೈನ್ ಮಾಡುವಾಗ ಕೂಡ ಉಪಯೋಗ ಆಗುತ್ತೆ. ಒಂದು ರಟ್ಟಲ್ಲಿ ಈ ಥರ leaf ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಎಲ್ಲ ಥರ ನಾವು. ಮೊದಲಿಗೆ ನಾನು ಈ ಥರ ಸ್ವಲ್ಪ ಕ್ರಾಸ್ ಆಗಿರುವಂಥ leaf ಫಿಲ್ಲಿಂಗ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ವಲ್ಪ leaf filling ಮಾಡುವಾಗ ನಿಧಾನಕ್ಕೆ ಮಾಡ್ಕೊಳ್ಳಿ. ಆ ಕಡೆ ಒಂದು ಸ್ಟಿಚ್ ಹಾಕ್ಬಿಟ್ಟು ಕೊನೆಯಲ್ಲಿ ಒಂದು ಸಣ್ಣ ಎಂಡ್ ಸ್ಟಿಚ್ ಹಾಕಿ, ಈ ಕಡೆ ಒಂದು ಎಂಡ್ ಸ್ಟಿಚ್ ಹಾಕಿದ್ಮೇಲೆ ನಿಧಾನಕ್ಕೆ ದಾರನ ಎಳ್ಕೊಂಡು ಆ ಕಡೆ ಸ್ವಲ್ಪ ಕ್ರಾಸಾಗಿ ಈ ಥರ ಸೂಜಿನ ಚುಚ್ಬಿಟ್ಟು ಒಂದು ಎಂಡು ಚಿಕ್ಕ ಚೈನ್ ಹಾಕ್ಕೊಳ್ಳಿ. ಮತ್ತು ಈ ಕಡೆ ಒಂದು ದಾರ ಎಳ್ಕೊಂಡು ಈ ಕಡೆ ಒಂದು ಮತ್ತೆ ಒಂದು ಚೈನ್ ಆದಮೇಲೆ ಮತ್ತೆ ಒಂದು ಚಿಕ್ಕ ಚೈನ್. ಇವಾಗ ಈ ಥ್ರೆಡ್ನ ಚುಚ್ಕೋತಿರಲ್ವ, ಅದಾದ ನಂತರ ಒಂದು ಚಿಕ್ಕ ಚೈನ್ ಹಾಕೋಬೇಕು. ಈ ಥರ ದಾರನ ಜೋರಾಗಿ ಎಳ್ಕೊಬೇಡಿ, ದಾರ ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಲೂಸಾಗಿ ಬಿಡಬೇಡಿ, ನಿಧಾನಕ್ಕೆ ಸ್ವಲ್ಪ ಕಲಿಯೋ ತನಕ ನಿಮಗೆ ಕಷ್ಟ ಅನಿಸುತ್ತೆ. ಕಲಿತ ಮೇಲೆ ಈಸಿ ಇದೇ ನಿಮಗೆ ಈಸಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ನಿಧಾನಕ್ಕಾದರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಕಲೀರಿ. ಒಂದು ಲೀಫ್ನ ನಾನು ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ 1 ಅವರು ಪ್ರಾಕ್ಟೀಸ್ ಮಾಡಿದ್ದೀನಿ. ಒಂದು leaf ಪರ್ಫೆಕ್ಟಾಗಿ ಬರಬೇಕಂದ್ರೆ ನೀವು ಪರವಾಗಿಲ್ಲ 1 ಅವರ್ 2 ಅವರ್ 3 ಅವರ್ ಗಂಟೆನೂ ನೀವು leaf ಪ್ರಾಕ್ಟೀಸ್ ಮಾಡಲೇಬೇಕು. ಇದು ತುಂಬ ಡಿಸೈನಲ್ಲಿ ಬಳಕೆ ಆಗುತ್ತೆ. ಅದಕ್ಕೋಸ್ಕರ ಥ್ರೆಡ್ಡಿಂಗಲ್ಲಿ ನಾವು ಥ್ರೆಡ್ ವರ್ಕ್ ಕಲಿಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಇದೇ ಥ್ರೆಡ್ ವರ್ಕೆ ನಮಗೆ ತುಂಬ ಲೇಟಾಗಿ ಬರೋದು. ಬೀಡ್ ವರ್ಕೆಲ್ಲ ಈಸಿಯಾಗಿ ಬರುತ್ತೆ, ಆದರೆ ಥ್ರೆಡ್ ವರ್ಕು ತುಂಬ ನಿಧಾನಕ್ಕೆ ಕಲಿಬೇಕು. ಯಾಕಂದರೆ ಥ್ರೆಡ್ಡು ಕಟ್ಟಾದರೆ ಡಿಸೈನ್ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ನೋಡಿಕೊಂಡು ಸ್ವಲ್ಪ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದೆರಡು ಎಳೆ ದಾರನ ಹಿಂದಕ್ಕೆ ತಗೊಂಡು ಮತ್ತೆ ಸ್ಟಾರ್ಟ್ ಮಾಡಿ ನೋಡಿ. ಇದೇ ರೀತಿಯಾಗಿ ಹಾಕೊತ ಬನ್ನಿ. ನನ್ನ ಚಾನಲಲ್ಲಿ ನಾನು ಬೇಸಿಕ್ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೇನಾದರೂ ಆರಿ ವರ್ಕಲ್ಲಿ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಾನೆಲ್ಲ ಫಸ್ಟ್ ವೀಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಇವಾಗ ಒಂದು 10-12 ಕ್ಲಾಸ್ನ ಹೇಳ್ಕೊಟ್ಟಿದ್ದೀನಿ, ಬೇಸಿಕ್ ಕ್ಲಾಸ್ನ. ಬೇಕಾದರೆ ನನ್ನ ವೀಡಿಯೋಗಳಲ್ಲಿ ನೋಡಿ, ಚಾನಲ್ನ ಚೆಕ್ ಮಾಡಿಬಿಟ್ಟು ವೀಡಿಯೋಸ್ ಮೇಲೆ ಹೋಗಿ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿದ್ರೆ ವೀಡಿಯೋಸ್ಗಳೆಲ್ಲ ಬರುತ್ತೆ. ಹಾಗೆ ಪ್ಲೇಲಿಸ್ಟಲ್ಲೂ ಕೂಡ ಹಾಕಿದ್ದೀನಿ ನನ್ನೆಲ್ಲ ವೀಡಿಯೋಗಳು, ನೋಡ್ಕೊತ ಬನ್ನಿ. ಕ್ಲಾಸ್ 1ಇಂದ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವಾಗ ಇದಾದ ನಂತರ leaf filling ಆದ ನಂತರ ಇನ್ನೊಂದು ಚೈನ್ ಸ್ಟಿಚ್ಚು leaf filling ಹೇಳ್ಕೊಡ್ತಾ ಇದ್ದೀನಿ. ಇದು ಕಂಪ್ಲೀಟ್ ಆಯಿತು. ಕೊನೆವರೆಗೂ ನೋಡಿ, ಇದೇ ರೀತಿಯಾಗಿ ಹಾಕುವಂಥ ನಿಧಾನಕ್ಕೆ ಹಾಕೊಳ್ಳಿ. ದಾರ ಮಾತ್ರ ಜೋರಾಗಿ ಜಗ್ಗಕ್ಕೆ ಹೋಗಬೇಡಿ, ಯಾಕಂದರೆ ಗುಂಜೆದ್ದು ಮತ್ತು ಅದೆಲ್ಲ ದಾರ ಕಟ್ಟಾಗಿ ಮತ್ತು ಗುಂಜು ಗುಂಜು ಥರ ಆದರೆ ಅದು leaf ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಅದಾದ ತಕ್ಷಣ ನೆಕ್ಸ್ಟ್ leaf ಚೈನ್ ಸ್ಟಿಚಿಂಗ್ನ ಮಾಡ್ತಾಯಿದ್ದೀನಿ. ಇದು ಫುಲ್ಲು ಚೈನ್ ಸ್ಟಿಚ್ ಥರನೇ ಫುಲ್ಲು ಕವರ್ ಮಾಡ್ತಾಯಿದ್ದೀನಿ. ನಿಧಾನಕ್ಕೆ ಹಾಕ್ಕೊಳ್ಳಿ. ಇದು ಕೂಡ ತುಂಬ ನಿಧಾನಕ್ಕೆ ಹಾಕೋಬೇಕು ಚೈನ್ ಸ್ಟಿಚ್ಚು, ಯಾಕಂದರೆ ಸ್ವಲ್ಪನೂ ಗ್ಯಾಪ್ ಬಿಡದೆ ಹಾಗೆ ಹಾಕೋಬೇಕು ನೀವು. ಸ್ವಲ್ಪ ಗ್ಯಾಪ್ ಬಿಟ್ಟರೆ ಇದು leaf filling ನೀಟಾಗಿ ಕಾಣಲ್ಲ. ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಲೇಯರ್ ಲೇಯರ್ ಆಗಿ ಹಾಕ್ಕೊತ ಬನ್ನಿ. ಸ್ವಲ್ಪನೂ ಗ್ಯಾಪ್ ಬಿಡ್ದಾಗೆ ಹಾಕ್ಕೊತ ಬನ್ನಿ, ನೀಟಾಗಿ ಕಾಣುತ್ತೆ. ನೋಡ್ಕೊತ ಹಾಕ್ಕೊತ ಬನ್ನಿ. ನಿಧಾನಕ್ಕೆ ಹಾಕಿ, ಅರ್ಜೆಂಟ್ ಏನು ಮಾಡೋಕ್ಕೆ ಹೋಗಬೇಡಿ. ಇದು ಚೈನ್ ಸ್ಟಿಚಿಂಗು ಕಂಪ್ಲೀಟಾಗಿ ಇದು ಫುಲ್ ಚೈನೇ ಬರುತ್ತೆ. ಇದಕ್ಕೆ ನೀಡಲ್ ಹ್ಯಾಂಡಲ್ ಮಾಡೋದೇ ಮೇನು. ನಿಧಾನಕ್ಕೆ ನೀವು ನೀಡಲ್ಲು ಯಾವ್ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ನೋಡ್ಕೊತ ಬನ್ನಿ. ಅದಾದ ನಂತರ ಇನ್ನೊಂದೆರಡು leaf ಫಿಲ್ಲಿಂಗ್ನ ಮಾಡಿದ್ದೆ, ಅದನ್ನು ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಇವಾಗ ಫ್ರೆಂಚ್ ನಾಟಿಂದ ಹೇಗೆ ಲೀಫ್ನ ಫಿಲ್ ಮಾಡೋದು, ಇದು ಕೂಡ ತುಂಬ ಹೈಲೈಟಾಗಿ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಇದು ಫ್ರೆಂಚ್ ನಾಟಿಂದ ಈ ಥರ ಲೀಫ್ನ ಫಿಲ್ ಮಾಡಿ ತುಂಬ ಲುಕ್ಕು ಹೆವಿ ಲುಕ್ ಕೊಡುತ್ತೆ ನೋಡಿ.
ತುಂಬ ಚೆನ್ನಾಗಿ ಅನಿಸುತ್ತೆ. ನಿಧಾನಕ್ಕೆ ಮಾಡಿ. ಇದಕ್ಕೂ ಕೂಡ ಯಾವುದಕ್ಕೆ ಆಗಲಿ ಪೇಷನ್ಸು ತುಂಬ ಮುಖ್ಯ ಆಗುತ್ತೆ. ಇದು ಥ್ರೆಡ್ ವರ್ಕ್ ಇರೋದ್ರಿಂದ ಒಂದೆಳೆ ಬಿಚ್ಚೋದ್ರೂ ನೀಟಾಗಿ ಬರಲ್ಲ, ಒಂದೆಳೆ ಇಂಚ ಮುಂಚ ಆದ್ರೂ ನೀಟಾಗಿ ಕಾಣಲ್ಲ. ಅದಕ್ಕೋಸ್ಕರ ನಿಧಾನಕ್ಕೆ ಸೂಜಿನ ಈ ಥರ ಕೆಳಗಡೆಯಿಂದ ಚುಚ್ಕೊಂಡು ಈ ಥರ ಹಾಕ್ಕೊತ ಬನ್ನಿ. ಇದರಲ್ಲಿ ವಿಡಿಯೋ ಫಾಸ್ಟಾಗಿ ಇಟ್ಟಿದ್ದೀನಿ. ಈ ಫ್ರೆಂಚ್ not ಕಲಿಬೇಕೆಂದರೆ ನನ್ನ ಚಾನಲಲ್ಲಿ ಇನ್ನೂ ಹಾಕಿಲ್ಲ, ಮುಂದಿನ ಕ್ಲಾಸಲ್ಲಿ ಹಾಕ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ವಿಡಿಯೋನ ನಿಧಾನಕ್ಕೆ ನೋಡಿ, ನಿಮ್ಗೆ ಅರ್ಥ ಆದರೆ ಫ್ರೆಂಚ್ not ಹಾಕೋದು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಅದಾದ ನಂತರ ಈ ಥರ ಮೊದಲು ಫ್ರೆಂಚ್ ನಾಟ್ನ ಈ ಥರ ಸುತ್ತಲೂ ಹಾಕ್ಕೊಂಡು ಆಮೇಲೆ ಮಧ್ಯದಲ್ಲಿ ಹಾಕೋತಾ ಇದ್ದೀನಿ. ಇದೇ ರೀತಿಯಾಗಿ ಹಾಕ್ಕೊತ ಬನ್ನಿ. ಇವಾಗ ನಾರ್ಮಲ್ ಸೂಜಿಯಿಂದ ಹೇಗೆ ನಾವು leaf filling ಮಾಡೋದು ಅಂತ ಇದನ್ನು ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಆ ಕಡೆ ಒಂದು ಸೂಜಿ ಚುಚ್ಬಿಟ್ಟು ಈ ಥರ ಸ್ಟ್ರೈಟಾಗಿ ದಾರನ ಹಿಡ್ಕೊಂಡು ಈ ಥರ ನಿಧಾನಕ್ಕೆ ಎಳ್ಕೊಳ್ಳಿ. ಮತ್ತು ಈ ಕಡೆ ಒಂದು ಸೂಜಿ ಚುಚ್ಬಿಟ್ಟು ಈ ಥರ ನೀಟಾಗಿ ಎಳ್ಕೊಳ್ಳಿ ದಾರನ. ಇದು ಒಂದು ಕೈಯಲ್ಲಿ ಈ ಥರ ದಾರನ ಎಳ್ಕೊಂಡು ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಈ ಥರ ಸೂಜಿಯಿಂದ ಚುಚ್ಬಿಟ್ಟು ಆ ಕಡೆ ಲೆಫ್ಟು ರೈಟು ಲೆಫ್ಟು ರೈಟು ಇದೇ ರೀತಿಯಾಗಿ ಫುಲ್ ಲೀಫ್ನ ತುಂಬ್ತಾ ಬನ್ನಿ.
ನೋಡಿ, ಆ ಕಡೆ ಒಂದು ಸಲ, ಈ ಕಡೆ ಒಂದು ಸಲ ಸೂಜಿನ ಕೊನೆಯಲ್ಲಿ ತಗೋಬೇಕು. ಪೂರ್ತಿ leaf ಕೊನೆಯಲ್ಲಿ ತಗೊಂಡು ಇವಾಗ ಮಧ್ಯದಲ್ಲಿ ಸೂಜಿನ ಚುಚ್ಚಬೇಕು. ಮತ್ತು ಸೂಜಿನ ಕೊನೆಯಲ್ಲಿ ತಗೊಂಡು ಆ ಕಡೆ ಈ ಕಡೆ ಲೆಫ್ಟು ರೈಟು ನೋಡಿ, ನಾನು ಹಾಕೋದು ಕಾಣ್ತಾ ಇರ್ಬೋದು. ನೀಟಾಗಿ ಅಬ್ಸರ್ವ್ ಮಾಡಿ. ಇದೇ ರೀತಿಯಾಗಿ ಪೂರ್ತಿ ಲೀಫ್ನ ಹಾಕೋಂತ ಬನ್ನಿ. ನೋಡಿ, ಇವಾಗ ನೀಟಾಗಿ ತೋರಿಸ್ತಾ ಇದ್ದೀನಿ. ಇದು ಚೈನ್ ಸ್ಟಿಚ್ಚಿಂದ ಲೋಡಿಂಗ್ ಮಾಡಿರೋದು. ಇದು ಈ ಥರ ಲೋಡಿಂಗ್ ಮಾಡಿದ್ದೀನಿ. ಇದು ಕೂಡ ಎರಡು ವಿಡಿಯೋಗಳು ಮಾಡ್ತೀನಿ ಮುಂದಿನ ಕ್ಲಾಸಲ್ಲಿ. ಇದು ಫ್ರೆಂಚ್ ನಾಟಿಂದ, ಇದು ನಾರ್ಮಲ್ ಸೂಜಿಯಿಂದ ಈ ಥರ ಲೋಡ್ ಮಾಡಿದ್ದೀನಿ. ನೀವು ನಾರ್ಮಲ್ ಸೂಜಿಂದನೂ ಪ್ರಾಕ್ಟೀಸ್ ಮಾಡಿ, ಅದು ಕೂಡ ಮುಖ್ಯ ಆಗುತ್ತೆ. ನೋಡಿ, ನನ್ನ ಕ್ಲಾಸಲ್ಲಿ ಈ ಥರ ಸ್ಟಿಚಸ್ಗಳೆಲ್ಲ ಹೇಳಿಕೊಟ್ಟಿದ್ದೀನಿ. ನೀವು ನನ್ನ ಚಾನಲ್ನ ಚೆಕ್ ಮಾಡಿಕೊಂಡು ನೋಡಿ. ಏನಾದರೂ ಬೇಸಿಕ್ಕಿಂದ ಕಲಿಬೇಕನ್ನೋ ಆಸೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾಯಿರಿ. ನಾನು ವಿಡಿಯೋಗಳನ್ನ ಹಾಕ್ತಾಯಿರ್ತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಮುಂದಿನ ಕ್ಲಾಸಲ್ಲಿ ಬುಟ್ಟಾಸ್ನ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇನ್ನೂ ತುಂಬ ಕ್ಲಾಸ್ಗಳಿವೆ, ಕಲಿಯೋದು ಇಂಟ್ರೆಸ್ಟ್ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you all.